ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನ ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.
ಪ್ರೇರಿತವಾಗಿರ್ತಕ್ಕಂಥದ್ದು governor office ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಸ್ಪಷ್ಟ ಕಂಡು ಬರ್ತದೆ. ಯಾಕಂದ್ರೆ ಅಬ್ರಾಹಿಂ ಅವರು ಎಂಟನೇ ತಾರೀಕನ್ನು ಇವರಿಗೆ ಹದಿನೆಂಟನೇ ತಾರೀಕು ಲೋಕಾಯುಕ್ತರಿಗೆ ಒಂದು ಇದು ಕೊಟ್ಟರು. ಇಪ್ಪತ್ತು ಆರನೇ ತಾರೀಕನ್ನು ಗವರ್ನರ್ ಕೊಟ್ಟರು ಮುಂಜಾನೆ ತಂದು ಇಪ್ಪತ್ತು ಇಪ್ಪತ್ತೈದು ಪೇಜ್. ಇಪ್ಪತ್ತಾರನೇ ತಾರೀಕೆ ಗವರ್ನರ್ ಒಂದು ಲೆಟರ್ ಬರೀತಾರೆ. ಆ ಲೆಟರ್ ಹೆಂಗದ ಅಂತಂದ್ರೆ ಆ ಲೆಟರ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದ್ ದಿನದಾಗ ಯಾವುದು ಅಷ್ಟು ನಮ್ಮ ನ್ಯಾಯಾಂಗ ಅಷ್ಟು ಫಾಸ್ಟ್ ಇತ್ತಂದ್ರೆ ನಮ್ಮೆಲ್ಲ ಕೇಸ್ ಗವರ್ನರಿಗೆ ಕೊಟ್ಬಿಡ್ತೀವಿ, ಅವರೇ ಇತ್ಯರ್ಥ ಮಾಡ್ಕೊಂಡು ಕುಂದಿರ್ತಾರೆ. ಇವರು ರಾಜಕೀಯ ಪ್ರೇರಿತ, ಯಾಕಂದ್ರೆ ಇವ್ರು ಹೋಗಿ ಭೇಟಿಯಾಗಿ ಬಂದಾರೆ ಕೇಂದ್ರ ಮಂತ್ರಿಗಳಿಗೆ. ಇವ್ರು ಯಾರು ಕೂಡ ಲೀಗಲ್ ಎಕ್ಸ್ಪರ್ಟ್ಸ್ ಕರೆಸಿ, ಕಾನೂನು ತಜ್ಞರಿಗೆ ಕರೆಸಿ ಒಂದು ನೋಟಿಸ್ ಜಾರಿ ಮಾಡಿದ್ರೆ ಒಂದು ಅರ್ಥ ಇರ್ತದೆ. ಇದು ರಾಜಕೀಯ ಪ್ರೇರಿತ ಅಲ್ಲ. ಏನು ವಿರೋಧ ಪಕ್ಷಗಳು ಭಾರತ ದೇಶದಾಗ ಎಲ್ಲ ಕಡೆ ಕೂಡ ಇವರು ಡಿಸ್ಟೆಬಿಲೈಸ್ ಮಾಡ್ಕೊಂಡು ಬರ್ತಾರೆ. ಒಂದಿಲ್ದ ಒಂದು ರೀತಿ ಅವರಿಗೆ ಭಯ ಹಾಕಿಸ್ತಕ್ಕಂಥದ್ದು, ಇ ಡಿ ರೇಡ್ ಮಾಡಿಸ್ತಕ್ಕಂಥದ್ದು, ಸಿ ಬಿ ಐ ರೇಡ್ ಮಾಡಿಸ್ತಕ್ಕಂಥದ್ದು, ಮೂಡಾದಾಗ ಏನು ಹಗರಣನೇ ಇಲ್ಲ ಇದ್ರಾಗ. ಬಹಳಷ್ಟು ಕಡೆ ಇದೇ ಮಾಡ್ತಾರೆ ಎಲ್ಲ. ಅದರ ಶಾಸಕ ಈಗ ಶಿಬು ಸೊರೇನ್ ಒಳಗೆ ಹಾಕಿದ್ರು, ಮತ್ತೆ ಯಡಿಯೂರಪ್ಪಗೆ ಯಾಕೆ ಹಾಕಿಲ್ರಿ? ಹಾ, ಯಡಿಯೂರಪ್ಪ ಮ್ಯಾಗೆಲ್ಲ ಡೈರೆಕ್ಟ್ ದುಡ್ಡು ತಗೊಂಡಂತ ಈಗ ಈಗ ಓಪನ್ ಆಗಿ ಈಗ ಇವರೇ ಹೇಳ್ತಾರಲ್ರಿ. ಈಗ ಮೊನ್ನೆನೇ ಹೇಳ್ಯಾನ, ಯಾರು ಯತ್ನಾಳ್ ಹೇಳ್ಯಾನ, ಸಿಕ್ಕಂಗ ಲೂಟಿ ಮಾಡ್ಯಾರ ತಂದೆ ಮಕ್ಕಳು. ಕೋವಿಡ್ದಾಗ ನಲವತ್ತೈದು ರೂಪಾಯಿ ಮಾಸ್ಕ್ ಇದ್ದದ್ದು ನಾಲ್ಕುನೂರ ಐವತ್ತಕ್ಕೆ ಮಾರ್ಯಾರ. ಬೆಡ್ಗಳು ಇಪ್ಪತ್ತು ಸಾವಿರ ಬೆಡ್ ಅದು ಎಷ್ಟೋ ರೂಪಾಯಿಗೆ ಒಂದೊಂದು ಬೆಡ್ ತಗೊಂಡಂತ ಅವ್ರು ಹೇಳತ್ತಿದ್ರು. ಇವ್ರ ಮ್ಯಾಗ ಯಾಕೆ ಮಾಡ್ತಾ ಇಲ್ಲ?
ಅವ್ರ ಪಕ್ಷದವರೇ ಓಪನ್ ಆಗಿ ಹೇಳ್ತಾರೆ ಸಿದ್ದರಾಮಯ್ಯ ತಪ್ಪಿಲ್ಲ ಅಂತ ಬಹಳಷ್ಟು ಜನ ಹೇಳ್ಯಾರ. ಈಗ ಹೇಳ್ಯಾರಿಲ್ಲ, ಮೂಡಾದ ಹಗರಣೆನೇ ಅಲ್ಲ, ಸುಮ್ಮನೆ ಮಾಡ್ತಾರಂತ ಹೇಳ್ಯಾರ.
ಹಾಂ ಸರ್.
ವಿಜೇಂದ್ರ ಲೀಡರ್ ಮಾಡೋ ಸಲುವಾಗಿ ಪಾದಯಾತ್ರೆ ಮಾಡ್ಲಕ್ಕಿತ್ತಾರ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ಗೆ ಇದು ಮಾಡ್ಬೇಕಂತ ಪಾದಯಾತ್ರೆ ಮಾಡ್ಲಕ್ಕಿತ್ತ ಅವ್ರ ಪಕ್ಷದವ್ರೆ ಹೇಳ್ತಾರೆ. ಇವತ್ತು ಏನಾಗ್ಬಿಟ್ಟದ, ಬಿಜೆಪಿದವರು ಕರ್ನಾಟಕ ರಾಜ್ಯದಾಗ ಅವ್ರೇನು ನೂರ ಮೂವತ್ತಾರು ಸೀಟ್ ನಮ್ಗೆ ಬಂದು ಅವರೆಲ್ಲ ಸ್ವಲ್ಪ ಹತಾಶರಾಯ್ತು.
ಹಾಂ ಸರ್. ಹೌದಾ ಸರ್?
ಬಿಜೆಪಿ ಮುಖಂಡರಿಗೆ ಪ್ರಧಾನಮಂತ್ರಿಗಳು ಭೇಟಿನೇ ಆಗ್ತಾ ಇಲ್ಲ. ಕುಮಾರಸ್ವಾಮಿಗೆ ಒಬ್ಬರಿಗೆ ಬಿಟ್ಟರೆ ಯಾರಿಗೆ ಭೇಟಿ ಆಗ್ತಾ ಇಲ್ಲ. ಇಪ್ಪತ್ತೆಂಟು ಸೀಟ್ ಬರ್ತಂದ್ರೆ ವಿರೋಧ ಪಕ್ಷದ ನಾಯಕರು ಯಾರಲ್ಲ, ಅಶೋಕನ್. ಅಶೋಕನ್ ಮ್ಯಾಗೆ ಈಗ ಅಡ್ಜಸ್ಟ್ಮೆಂಟ್ ಆರ ಕಾಂಗ್ರೆಸ್ ಕೂಡ ಅಂತ ಯಾರು ಹೇಳ್ತಾರ? ಅದಕ್ಕಾಗಿ ಅವರು ತಮ್ಮ ತಾಟ್ನಾಗ ಏನು ತಮ್ಮ ಪಕ್ಷದಾಗ ಏನು ಹೊಲಸದ ಅದು ಜನರಿಂದ ಡೈವರ್ಟ್ ಮಾಡಬೇಕು, ಜನರಿಗೆ ತಪ್ಪು ದಾರಿಗೆ ಎಳಿಬೇಕಂದ್ರೆ ಇದು ಮುಖ್ಯಮಂತ್ರಿಗಳ ಮ್ಯಾಗ ಇಲ್ಲಿ ತನಕ ಕೂಡ ಮುಖ್ಯಮಂತ್ರಿಗಳು ಭಾಳ ಕ್ಲೀನರ್, ಸ್ಪಷ್ಟರ. ಸುಮ್ಮನೆ ಇಲ್ಲಿ ಏನೇ ಆದ್ರೂ ಸಿ ಬಿ ಐ ಅಂತಾರೆ. ನನಗನ್ಸೋ ಮಟ್ಟಿಗೆ ಪ್ರಜ್ವಲ್ ರೇವಣ್ಣಷ್ಟು ದೊಡ್ಡ ಹಗರಣ, ದೊಡ್ಡ ಇದಾರೆ ಅನಾಹುತರೆ ಯಾವುದೇ ಇಲ್ಲ.
ಹಾಂ ಸರ್.
ಮೊನ್ನೆ ನಾರಾಯಣ ಸ್ವಾಮಿ ಬಂದು ಇಲ್ಲಿ ಪರಶುರಾಮ್ ಸಿ ಬಿ I ಕೊಡ್ಬೇಕಂತಾನೆ. ಯಾಕೆ ರೇವಣ್ಣದ್ದು ನೂರು ಮಂದಿ ಹೆಣ್ಮಕ್ಳು ಭಾಳ ಹಾಳಾಯ್ತಾನೆ, ನೂರು ಮಂದಿ ಯಾರೋ ದೋನ್ಸ ಮಂದಿ, ಅದು ಅದ್ರ ಬಗ್ಗೆ ಯಾಕೆ ಸಿ ಬಿ I ಕೊಡ್ಲಕ್ಕಿಲ್ಲ, ಯಾಕೆ ಕೊಡಬಾರ್ದು? ಇವ್ರು ಎಲ್ಲಿ ಸ್ಟೇಟ್ಮೆಂಟ್ ಬಿಜೆಪಿ ಅವ್ರದ್ದು ಒಂದರ ಸ್ಟೇಟ್ಮೆಂಟ್ ಅದ ಅದ್ರ ಬಗ್ಗೆ. ಅದಕ್ಕಾಗಿ ಇದು ಏನಾದ್ರೂ ರಾಜಕೀಯ ಪ್ರೇರಿತ, ಈಗ ಏನು ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದು ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಆ ಒಂದು ಮನ್ಸ್ ಮನಸ್ಥಿತಿ ಅದ. ಅದಕ್ಕೆ ಯೂಸ್ ಮಾಡ್ಕೊಂಡು ಕೇವಲ ಕರ್ನಾಟಕದಲ್ಲ, ತಮಿಳ್ನಾಡದಾಗ ಹಂಗೆ ಆಗ್ಯದ, ಮೋಸ್ಟ್ಲಿ ಬೆಂಗಾಲ್ದಾಗ ಹಂಗೆ ಅದ, ಭಾಳಷ್ಟು ಕಡೆ ಹಂಗೆ ಆಗ್ಯದ.
ಸರ್.
ಈಗ ಗೊತ್ತೈತಿ, ಈಗ ಗೊತ್ತೈತಿ, ಮತ್ತು ಈಗ ಹೋಗ್ಲಿಕ್ಕೆ ಏನಾಗಲ್ಲ.
ಹಾಂ ಸರ್.
ಸ್ವಲ್ಪ ಬೆಳಗ್ಗೆ ಗೊತ್ತಾದ್ರೆ ಹೋಗ್ಬೋದಾಗಿತ್ತು.
ಹಾಂ ಸರ್.
ನಾನು ನಿನ್ನೆ ಕರೆ ಅಂದ್ರೆ ಹೋಗ್ಬೇಕಾಗಿತ್ತು. ನಿನ್ನೆ ನೈಟ್ ಒಂದು ಕಾರ್ಯಕ್ರಮ ಇತ್ತು, ಅದು ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಒಂದು ಟೆಕ್ಸ್ಟ್ರಾನ್ ಯಾವುದೋ ಒಂದು ಕಂಪ್ನಿ ಬರೋ ಸಲಾಗಿತ್ತು. ಬಟ್ ನಿನ್ನೆ ಫ್ಲೈಟ್ನು ಕ್ಯಾನ್ಸಲ್.
ಅಂದರೆ ಇದು ರಾಜಕೀಯ.
ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಜೊತೆ ಇವಿ. ನಮಗೆಲ್ಲರಿಗೂ ಗೊತ್ತದ ಮುಖ್ಯಮಂತ್ರಿಯವರು ಎಷ್ಟು ಕ್ಲೀನ್ ಆರಂಬೋದು.
ಹಾಂ.
ಭಾಳಷ್ಟು ಪ್ರಯತ್ನ ಮಾಡಿದ್ರು ಕೂಡ ಯಾವುದು ಹಗರಣದಲ್ಲಿ, ಯಾವುದು ಭ್ರಷ್ಟಾಚಾರದಲ್ಲಿ ಅವರು ಭಾಗಿಯಾಗಿಲ್ಲ, ಸಿಗಬಿದ್ದಿಲ್ಲ.
Okay, thank you sir.
ಜನತೆಗೂ ಕೂಡ ಗೊತ್ತದ. ಉದಾಹರಣೆ ಮೊನ್ನೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಮೈಸೂರದಾಗ, ಅದೇ ಸ್ಟೇಜ್ನಾಗ ನೆಕ್ಸ್ಟ್ ಮಂದಿ ಬಂದಿದ್ರು, ಇಪ್ಪತ್ತೈದು ಪರ್ಸೆಂಟ್ ಕುರ್ಚಿ ತುಂಬಿದ್ದಿಲ್ಲ, ಹೌದಿಲ್ಲ? ಹಾ, ಉದಾಹರಣೆ ಇಲ್ಲೇ ಆದಲ್ಲ. ಅದಕ್ಕಾಗಿ ಇದು ಗವರ್ನರ್ ಅವರು ಕೂಡ ಇಂಥ ವಿಚಾರ ಬಂದಾಗ, ಯಾಕೆ ಗವರ್ನರ್ ಕುರ್ಚಿ ಅದು ಎಲ್ಲರಿಗೂ ಈಕ್ವಲ್ ಇರ್ತಕ್ಕಂಥ ರೀತಿ, ನ್ಯಾಯ ಒಂದು ನ್ಯಾಯಾಧೀಶರ ಟೈಪ್ ಇರ್ತಕ್ಕಂಥ. ಸರ್ಕಾರ ಎಲ್ಲೇ ತಪ್ಪು ಮಾಡಿದ್ರು ಕೂಡ ಹೇಳ್ಬೇಕಾಗ್ತದೆ. ಇವತ್ತು ಇಪ್ಪತ್ತಾರನೇ ತಾರೀಕು ಕೊಡ್ತೀರಿ, ಇಪ್ಪತ್ತ್ ಮೂವತ್ತು ಪೇಜ್ ಲೆಟರ್ ಕೊಡ್ತಾನೆ, ತಳ ಗೊತ್ತಿಲ್ಲ ಬುಡ ಗೊತ್ತಿಲ್ಲ, ಗವರ್ನರ್ಗೆ ಇಮಿಡಿಯೇಟ್ ಲೆಟರ್ ಬರೀತಾರೆ. ಏನು
ರಾಜಕೀಯ ಪ್ರೇರಿತ.
ಪೂರಾ ರಾಜಕೀಯ ಪ್ರೇರಿತ, ಇದು ಪ್ರಶ್ನೆನೇ ಇಲ್ಲ.
ಅಲ್ಲ, ಅವ್ರು ಕಟ್ಸ್ಕೊಂಡ್
ಈಗ ಹೇಳ್ಬೇಕಲ್ರಿ, ಎಲ್ಲಿ ತಪ್ಪಾಗ್ಯದ ಅಂಬದು ಹೇಳ್ಬೇಕಲ್ಲ.
ಅಲ್ಲ, ಗವರ್ನರ್ ಕಟ್ಸ್ಕೊಂಡ್ರೆ ಬಂದಾರಲ್ಲ.
ತಪ್ಪು ಬ- ಎಲ್ಲಿ ಆಗ್ಯದ ಅಂಬದ ಸಿ ಎಸ್ ಚೀಫ್ ಸೆಕ್ರೆಟರಿ ಇದ್ದಂತ ಸಂದರ್ಭದಲ್ಲಿ ಸುಮಾರು ನಾಲ್ಕೈದು ಪೇಜ್ ಪೂರಾ ಅದ್ರ ಹಿಸ್ಟ್ರಿನೇ ಬರ್ದಾಕ್ಬೋದು.